ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಪುರಸಭಾ ಹಿಂಭಾಗ ಇರುವ ಪುರಸಭಾ ಅಂಗಡಿಗಳು ಅನಧಿಕೃತವಾಗಿ ರಾತ್ರೋರಾತ್ರಿ ಪೆಟ್ಟಿಗೆ ಅಂಗಡಿ ತಂದು ಇಟ್ಟಿದ್ದು, ತಮ್ಮ ಅಂಗಡಿಗಳ ಮುಂದೆ ಅಡ್ಡಲಾಗಿ ಇಟ್ಟಿದ್ದಾರೆ ಎಂದು ಪುರಸಭಾ ಅಧಿಕಾರಿಗಳ ವಿರುದ್ಧ ಅಂಗಡಿ ಮಾಲೀಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಂಗಡಿ ಇಟ್ಟಿರುವ ಪಕ್ಕದಲ್ಲೇ ರಸ್ತೆಯ ತಿರುವು ಇದ್ದು, ಪ್ರತಿದಿನ ನೂರಾರು ವಾಹನಗಳು, ಸಾರ್ವಜನಿಕರು ಓಡಾಡುವ ಜನರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಅಂಗಡಿಯನ್ನು ರಾತ್ರೋರಾತ್ರಿ ಇಟ್ಟಿದ್ದಾರೆ ಎಂದು ಅಂಗಡಿ ಮಾಲೀಕರು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ತೆರವುಗೊಳಿಸಬೇಕೆಂದು ಅಂಗಡಿ ಮಾಲೀಕರು ಒತ್ತಾಯಿಸಿದ್ದಾರೆ. ತೆರವುಗೊಳಿಸದ ಪಕ್ಷದಲ್ಲಿ ಪುರಸಭಾ ಮುಂದೆ ಎಲ್ಲ ಅಂಗಡಿ ಮಾಲೀಕರು ಸೇರಿ ಧರಣಿ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ರಿಜ್ವಾನ್ ಅಂತ ಪೂರ್ವ ಸಭೆಯಿಂದ ಪೂರ್ವ ಸಭೆಯಿಂದ ಮೂವತ್ತೈದು ಅಂಗಡಿಗಳನ್ನು ಆಕ್ಷನಲ್ಲಿ ಹತ್ತು ಲಕ್ಷ, ಹದಿನೈದು ಲಕ್ಷ, ಹದಿನೈದು ಲಕ್ಷ ಅಂತ ದುಡ್ಡುಗಳನ್ನು ಕಟ್ಟಿದ್ದಾರೆ. ತಿಂಗಳ ತಿಂಗಳ ಬಾಡಿಗೆಗಳನ್ನು ಕಟ್ತಾ ಇದ್ದಾರೆ. ಈಗಾಗಲೇ ತುಂಬ ವ್ಯಾಪಾರಸ್ಥರಿಗೆ ವ್ಯಾಪಾರನೇ ಇಲ್ಲ. ಈ ರೋಡ್ ರಿಪೇರಿ ಇದೆ, ಎಲ್ಲ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದಾರೆ ವ್ಯಾಪಾರಸ್ಥರು. ಅದರಲ್ಲಿ ಇವತ್ತು ಮಧ್ಯರಾತ್ರಿ ಕಟ್ಟಿಗೆ ಅಂಗಡಿಯನ್ನು ಇಟ್ಟಿದ್ದಾರೆ. ಅದನ್ನು ತೊಡಗೊಳಿಸಿ ಅಂತ ವ್ಯಾಪಾರಸ್ಥರೆಲ್ಲ ಹೋಗಿ ಮನವಿ ಪತ್ರ ಕೊಟ್ಟಿದ್ದಾರೆ. ಒಂದು ವಾರ ಆಯಿತು, ಆದರೂ ಇವತ್ತಿಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಹಬ್ಬಗಳು ಮೂರು ದಿನ ಹಬ್ಬ ಆಯಿತು, ನಾವು ರಜಾದಲ್ಲಿದ್ವಿ. ಇವತ್ತು ಒಂದು ದಿನ ಟೈಮ್ ಕೊಡಿ, ನಾಳೆವರೆಗೂ ಅಂಗ ಪೆಟ್ಟಿ ಅಂಗಡಿಯನ್ನು ನಾವು ತೆರವುಗೊಳಿಸ್ತೀವಿ ಅಂತ ಇವಾಗ ಹೇಳಿದ್ದಾರೆ. ಇವಾಗ ಏನೋ ತೆರವುಗೊಳಿಸಿಲ್ಲ ಅಂದರೆ ಎಲ್ಲ ವ್ಯಾಪಾರಸ್ಥರು ಸೇರಿ ಪೂರ್ವಸಭೆ ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೀವಿ. ಆ ಅಂಗಡಿ ತೆರೆ ತೆರವುಗೊಳಿಸುವವರೆಗೂ ನಾವು ಹೋರಾಟವನ್ನು ಹಿಂಪಡೆಯುವುದಿಲ್ಲ. ದಯವಿಟ್ಟು ನಮ್ಮ ಪುರಸಭೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇದು ಪುರಸಭೆ ಹಿಂಭಾಗದಲ್ಲಿ ಶ್ರೀನಿವಾಸಪುರ. ಒಂದು ವಾರ ಆಗಿದೆ ಇದು ಪೆಟ್ಟೆ ಅಂಗಡಿ ಒಂದು ಅಲ್ಲಿತ್ತು ರೋಡ್ಗೆ ಇಟ್ಟು. ಚೀಫ್ ಆಫೀಸರ್ ಕಂಪ್ಲೇಂಟ್ ಕೊಟ್ಟು ರೋಡಲ್ಲಿ ಇಟ್ಟಿದ್ದಾರೆ, ಜನಸಾಮಾನ್ಯರಿಗೆ ಎಲ್ಲ ತೊಂದರೆ ಆಗ್ತಾಯಿದೆ ಅಂತ ಹೇಳಿದ್ದೀವಿ. ಆದರೆ ಸಹ ಅವರು ಇಸ್ಕೊತಾ ಇಲ್ಲ. ರೋಡಲ್ಲಿ ಓಡಾಡೋರ್ಗೆ ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಅದನ್ನು ಬೇಕ ಬೇಕಾಗಿ ನಾವು
ಮನವಿ ಕೊಟ್ಟರೆ ಏನು ಹೇಳ್ತಾ ಇದ್ದಾರೆ ಅವರು?
ಇವತ್ತು ನಾಳೆ
ಹಾಂ, ಎಷ್ಟು ದಿವಸದಿಂದ ಹೇಳ್ತಾ ಇದ್ದಾರೆ ಹಂಗೆ?
ಒಂದು ವಾರದಿಂದ
ಹಾಂ
ಇವತ್ತು ಕೇಳಿದ್ರೆ ಒಂದು ದಿವಸ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಇವತ್ತೊಂದು ದಿವಸ ನೋಡ್ರಿ ಅಂತ ಇದ್ದಾರೆ.
ಅರ್ಜಿ ಕೊಟ್ಟು ಎಷ್ಟು ದಿನಗಳಾಯ್ತು?
ಸರ್, ಕೊಟ್ಟು ಇದು ಒಂದು ವಾರ ಮೇಲೆ ಆಯ್ತು.
ಅರ್ಜಿ.
ಬಾ.
ಒಂದು ಅಂಗಡಿಯಿಂದ.